ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮೇ 1 ವಿಶ್ವದ ದುಡಿಯುವ ಜನಗಳ ಐತಿಹಾಸಿಕ ಕಾರ್ಮಿಕ ದಿನ. ಶ್ರಮಿಕರ ಹಕ್ಕುಗಳಿಗಾಗಿ ಸಂಘರ್ಷ ನಡೆದ ದಿನ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನ. ಕೊಪ್ಪಳ ತಾಲೂಕಿನ ಬಿಸರಹಳ್ಳಿ ಗ್ರಾಮದಲ್ಲಿ ವಿಶ್ವೇಶ್ವರಯ್ಯ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಮತ್ತು ಎಐಯುಟಿಯುಸಿ ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ಐತಿಹಾಸಿಕ ಮೇ ದಿನ ಆಚರಣೆ ಮಾಡಲಾಯಿತು. ಕಾರ್ಮಿಕ ಮುಖಂಡರಾದ ಶರಣು ಗಡ್ಡಿ ಮಾತನಾಡುತ್ತಾ, 1886ರಲ್ಲಿ ಅಮೆರಿಕಾದ ಚಿಕಾಗೋ ನಗರದಲ್ಲಿ ಕಾರ್ಮಿಕರು ಸೇರಿ ಬೃಹತ್ ಹೋರಾಟ ಕೈಗೊಂಡಾಗ ಹೋರಾಟವನ್ನ ಹತ್ತಿಕ್ಕಲು ನಡೆದ ದಮನಕಾರಿ ಆಳುವ ವರ್ಗದ ವಿರುದ್ಧ ಸಿಡಿದೆದ್ದ ಕಾರ್ಮಿಕರು ಕನಿಷ್ಠ 8 ಗಂಟೆ ಕಾಲ ದುಡಿಮೆಯ ಅವಧಿ ಮತ್ತು ಕಾರ್ಮಿಕರಿಗೆ ಕೆಲಸದ ಭದ್ರತೆ, ಕನಿಷ್ಠ ವೇತನ ಇತ್ಯಾದಿ ಬೇಡಿಕೆಗಳಿಗೆ ಆಗ್ರಹಿಸಿ ನಡೆದ ರಕ್ತಸಿಕ್ತ ಹೋರಾಟ ತ್ಯಾಗ ಬಲಿದಾನ ಜೀವನ ತೆತ್ತ ದಿನ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ. ವಿಶ್ವದ ದುಡಿಯುವ ಜನಗಳೇ ಒಂದಾಗಿ ಕಳೆದುಕೊಳ್ಳಲು ಏನೂ ಇಲ್ಲ. ಎಲ್ಲವನ್ನೂ ಕಳೆದುಕೊಂಡ ಕಾರ್ಮಿಕರು ಗುಲಾಮಗಿರಿಯಿಂದ ಹೊರಬಂದು ಇಡೀ ಜಗತ್ತನ್ನೇ ಗೆಲ್ಲಲು ಮುಂದಾಗಬೇಕೆಂದು ವಿಶ್ವ ಕಾರ್ಮಿಕ ವರ್ಗದ ಮಹಾನ್ ನಾಯಕ ಕಾರ್ಲ್ ಮ್ಯಾಕ್ಸ್ ರವರು ದುಡಿಯುವ ವರ್ಗಕ್ಕೆ ಹೊಸ ಚಿಂತನೆ ನೀಡಿದರು. ಶ್ರಮಿಕ ವರ್ಗ ಅಧಿಕಾರಕ್ಕೆ ಬರಬೇಕೆಂದು ಮಹಾನ್ ಮಾರ್ಕ್ಸ್ವಾದಿ ವಿಚಾರವನ್ನ ಪರಿಚಯಿಸಿದರು. ಈ ಮಾರ್ಕ್ಸ್ವಾದದ ಆಧಾರದ ಮೇಲೆ 1917ರಲ್ಲಿ ಕಾರ್ಮಿಕ ವರ್ಗದ ಮಹಾನ್ ನಾಯಕ ಸಮಾಜವಾದಿ ಶಿಲ್ಪಿ ಲೆನಿನ್ ರವರು ಕಾರ್ಮಿಕರ ರಾಜ್ಯವನ್ನ ಸ್ಥಾಪನೆ ಮಾಡಿದರು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಸಮಾಜವಾದಿ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಿ ವಿಶ್ವದ ದುಡಿಯುವ ಜನಗಳಿಗೆ ಅಧಿಕಾರವನ್ನ ನೀಡಿದರು. ಸಾಮೂಹಿಕ ಉತ್ಪಾದನೆ, ವ್ಯಕ್ತಿಗತ ಒಡೆತನ ಇಂದು ರಾಜ್ಯಭಾರ ಮಾಡುತ್ತಿದೆ. ಆದರೆ ಸಾಮೂಹಿಕ ಉತ್ಪಾದನೆ, ಸಾಮೂಹಿಕ ಹಂಚಿಕೆ ಸಮಾಜವಾದಿ ವ್ಯವಸ್ಥೆಯ ಸ್ಥಾಪನೆ ಮಾಡಿದಾಗಲೇ ಸಾಧ್ಯ ಎಂದು ಮಹಾನ್ ವ್ಯಕ್ತಿಗಳು ತೋರಿಸಿಕೊಟ್ಟಿದ್ದಾರೆ. ಇಂಥ ವ್ಯವಸ್ಥೆಗಾಗಿ ವಿಶ್ವ ಕಾರ್ಮಿಕ ವರ್ಗ ವೈಚಾರಿಕವಾಗಿ ಕಾರ್ಮಿಕ ವರ್ಗದ ಪ್ರಜ್ಞೆಯನ್ನ ಗಳಿಸಿಕೊಳ್ಳಬೇಕು. ಇಂದು ವಿಶ್ವದಲ್ಲಿ ಕೆಲವೇ ಜನ ಸಂಪತ್ತಿನ ಒಡೆತನ ಹೊಂದಿದ್ದು ದುಡಿಯುವ ಜನಗಳ ಶೋಷಣೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ದುಡಿಯುವ ಜನಗಳ ಹಕ್ಕುಗಳನ್ನು ದಮನ ಮಾಡಿ ನೈಸರ್ಗಿಕ ಸಂಪನ್ಮೂಲಗಳನ್ನು ಕೊಳ್ಳೆ ಒಡೆದು ಅಗಾಧವಾದ ಸಂಪತ್ತನ್ನು ಶೇಖರಿಸಿಕೊಂಡಿದ್ದಾರೆ. ಇಂಥ ಬಂಡವಾಳಶಾಹಿ ವ್ಯವಸ್ಥೆಯನ್ನ ಪೋಷಿಸುತ್ತಿರುವ ಎಲ್ಲಾ ಸರ್ಕಾರಗಳು ಕಾರ್ಮಿಕರ ಹಿತಾಸಕ್ತಿಯನ್ನು ಕಾಪಾಡದೆ ಮಾಲೀಕರ ಪರವಾದ ನೀತಿಗಳನ್ನು ಜಾರಿ ಮಾಡುತ್ತಿದ್ದಾರೆ. ಕಾರ್ಮಿಕರಿಗೆ ಕನಿಷ್ಠ ವೇತನ ಹಾಗೂ ದುಡಿಯುವ ಸಮಯ ಸೇರಿದಂತೆ ಬದುಕಿಗಾಗಿ ಇರುವ ಎಲ್ಲಾ ಹಕ್ಕುಗಳನ್ನು ತಿದ್ದುಪಡಿ ಮಾಡಿ ಉದ್ಯಮಿ ಪತಿಗಳ ಪರವಾದ ನೀತಿಗಳನ್ನು ಜಾರಿ ಮಾಡಲಾಗುತ್ತದೆ. ಇಂಥ ಕಾರ್ಮಿಕ ವಿರೋಧಿ ನೀತಿಗಳು ವಿರುದ್ಧ ವಿಶ್ವದ ಕಾರ್ಮಿಕರು ಒಂದಾಗಿ ಐಕ್ಯ ಹೋರಾಟವನ್ನ ಕಟ್ಟಿ ಸಂಘಟನೆಗಳನ್ನ ಬಲಪಡಿಸಿಕೊಂಡು ಹೋರಾಡುವ ಅವಶ್ಯಕತೆ ಇದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ವಿಶ್ವೇಶ್ವರಯ್ಯ ಕಟ್ಟಡ ಇತರ ನಿರ್ಮಾಣ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಬಿ ನಾಗಪ್ಪ ಬಿಕ್ಕನಹಳ್ಳಿ, ಭರಮಪ್ಪ ದೊಡ್ಡಮನಿ, ಮಾಂತೇಶ್ ಹನುಮಂತ ಬಾರಕೇರ, ಅಶೋಕ್ ಜಾಲಿಹಾಳ, ಸುರೇಶ್ ಗಂಡಾಳಿ, ದೇವಪ್ಪ ಕಳ್ಳಿ, ಮೌಲಾ ಹುಸೇನ್, ಮಲ್ಲಪ್ಪ, ಮೋದಿನ್ ಸಾಬ್, ಮೌನೇಶ್, ಶಿವಣ್ಣ ಹುಲ್ಲೂರು ಇನ್ನಿತರರು ಕಾರ್ಮಿಕರು ಭಾಗವಹಿಸಿದ್ದರು.
ಎಲ್ಲ ಬೇಡಿಕೆಗಳು ಈಡೇರಲಿ, ಈಡೇರಲಿ. ಕಾರ್ಮಿಕರ ಹಕ್ಕುಗಳು ಈಡೇರಲಿ, ಈಡೇರಲಿ. ಕಾರ್ಮಿಕರೇ ಒಂದಾಗಿ ಕಟ್ಟಡ ಕಾರ್ಮಿಕರ ಎಲ್ಲ ಬೇಡಿಕೆಗಳು ಈಡೇರಿಸಲಿ, ಈಡೇರಿಸಲಿ. ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಕೊಡಲೇಬೇಕು, ಕೊಡಲೇಬೇಕು. ವಿಶ್ವದ ಕಾರ್ಮಿಕರೇ ಒಂದಾಗಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನದ ವಿಚಾರಗಳು ಎಲ್ಲೆಲ್ಲೂ ಹರಡಲಿ. ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.